ಅತಿ ಹೆಚ್ಚು ಬಿಲೇನಿಯರ್ಗಳನ್ನು ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ಭಾರತಕ್ಕಿಂತ ಜಿಡಿಪಿಯಲ್ಲಿ ಮೇಲಿರುವ ಜರ್ಮನಿ ಮತ್ತು ಜಪಾನ್ ದೇಶದಲ್ಲಿ ಕುಬೇರರ ಸಂಖ್ಯೆ ಕಡಿಮೆ ಇದೆ. ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ಎನಿಸಿದ ಜಪಾನ್ ದೇಶವು ಬಿಲಿಯನೇರ್ಗಳ ಸಂಖ್ಯೆಯಲ್ಲಿ 16ನೇ ಸ್ಥಾನದಲ್ಲಿದೆ. ನಿರೀಕ್ಷೆಯಲ್ಲಿ ಅಮೆರಿಕಾದಲ್ಲಿ ಅತಿ ಹೆಚ್ಚು ಬಿಲಿಯನೇರ್ಗಳಿದ್ದಾರೆ. ಅಮೆರಿಕಾದಲ್ಲಿನ ಅರ್ಧದಷ್ಟು ಬಿಲಿಯನೇರ್ಗಳು ಚೀನಾದಲ್ಲಿದ್ದಾರೆ. ಫೋರ್ಬ್ಸ್ ಪಟ್ಟಿ ಪ್ರಕಾರ ಭಾರತದಲ್ಲಿ 200 ಮಂದಿ Billionaires ಇದ್ದಾರೆ. ಅಮೆರಿಕ ಮತ್ತು ಚೀನಾದಲ್ಲಿ ಕ್ರಮವಾಗಿ 813 ಮತ್ತು 406 Billionaires ಇದ್ದಾರೆ. 100ಕ್ಕಿಂತ ಹೆಚ್ಚು Billionaires ಹೊಂದಿರುವ ದೇಶಗಳ ಸಂಖ್ಯೆ 5 ಮಾತ್ರ. ಈ ಐವರ ಪಟ್ಟಿಯಲ್ಲಿ ಜರ್ಮನಿ ಮತ್ತು ರಷ್ಯಾ ಸೇರಿವೆ. ಅಭಿವೃದ್ಧಿಶೀಲ ದೇಶಗಳ ಪೈಕಿ ಅತಿ ಹೆಚ್ಚು ಕುಬೇರರು ಇರುವುದು ಚೀನಾ ಮತ್ತು ಭಾರತದಲ್ಲೇ. ಬ್ರೆಜಿಲ್ ದೇಶದಲ್ಲಿ 69 Billionaires ಇದ್ದು ಪಟ್ಟಿಯಲ್ಲಿ 7ನೇ ಸ್ಥಾನದಲ್ಲಿದೆ. world ಆಫ್ ಸ್ಟಾಟಿಸ್ಟಿಕ್ಸ್ನ ಎಕ್ಸ್ ಅಕೌಂಟ್ನಲ್ಲಿ ಟಾಪ್ 40 ಪಟ್ಟಿ ಪ್ರಕಟವಾಗಿದೆ. ಅತಿ ಹೆಚ್ಚು Billionaires ಇರುವ ದೇಶಗಳು: America 813, China 406, Bharat 800, Germany 132, Russia 120, Italy 73, Brazil 69, Hong Kong 67, Canada 67, Britain 55, France 53, Taiwan 51, Australia 48, Sweden 43, Switzerland 41, Japan 41, Singapore 39, Israel 36, South Korea 36, Indonesia 35, Spain 29, Turkey 27, Thailand 26, Mexico 22, Malaysia 17, Philippines 16, Netherland 14, Norway 12, check Republic 11, Ireland 11, Cyprus 10, Greece 10, Belgium 10, Austria 9, Denmark 9, Poland 8, Finland 7, Chile 6, Kazakhstan 6, Vietnam 6. ದಕ್ಷಿಣ ಏಷ್ಯನ್ ಭಾಗದಲ್ಲಿ ಭಾರತ ಬಿಟ್ಟರೆ ಹೆಚ್ಚು ಬಿಲಿಯನೇರ್ಗಳಿರುವುದು ಪಾಕಿಸ್ತಾನದಲ್ಲೇ. ಭಾರತದಲ್ಲಿ 200 ಇದ್ರೆ ಪಾಕಿಸ್ತಾನದಲ್ಲಿ ಇರುವುದು ನಾಲ್ವರೇ. ಶಾಹಿದ್ ಖಾನ್ $11.6 ಬಿಲಿಯನ್ ಆಸ್ತಿಯೊಂದಿಗೆ ಪಾಕಿಸ್ತಾನದ ಅತಿ ಶ್ರೀಮಂತ ಎನಿಸಿದ್ದಾರೆ. ಮಿಯಾನ್ ಮೊಹಮ್ಮದ್ ಮನ್ಷಾ, ಅನ್ವರ್ ಪರ್ವೇಜ್ ಮತ್ತು ನಾಶಿರ್ ಶೋನ್ ಅವರು ಇತರ 3 Billionaires ಆಗಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.